ದಕ್ಷಿಣ ಕಾಶಿ ನಂಜನಗೂಡಿನ ನಂಜುಂಡೇಶ್ವರನ ಹುಂಡಿ ಎಣಿಕೆ ಕಾರ್ಯ ನಡೆದಿದ್ದು, ಹುಂಡಿಯಲ್ಲಿ ಕೋಟಿ ಕೋಟಿ ಹಣ ಸಂಗ್ರಹ ಆಗಿದೆ. ಅಲ್ಲದೆ ನಂಜುಂಡೇಶ್ವರನಿಗೆ ಈ ಬಾರಿ ಪರಮ ಭಕ್ತರಿಂದ ಪತ್ರಗಳು ಸಹ ಸಲ್ಲಿಕೆಯಾಗಿದೆ. ಅದರಲ್ಲಿ ಪರಮ ಭಕ್ತನೊಬ್ಬ ಬರೆದಿರುವಂತಹ ಪತ್ರ ಇದೀಗ ಭಾರಿ ಸದ್ದು ಮಾಡ್ತಾ ಇದೆ. ದರ್ಶನಕ್ಕೆ ಬರುವ ಲಕ್ಷಾಂತರ ಭಕ್ತರಿಗೆ ಕೆಟ್ಟ ವ್ಯವಸ್ಥೆಯಿಂದ ಪರಿಹಾರ ನೀಡುವಂತೆ ಆತ ಪತ್ರ ಬರೆದಿದ್ದಾನೆ. ಎಸೇನು ದಕ್ಷಿಣ ಕಾಶಿ ನಂಜನಗೂಡಿನ ನಂಜುಂಡೇಶ್ವರನ ಹುಂಡಿ ಎಣಿಕೆ ಕಾರ್ಯ ನಡೆದಿದ್ದು, ಹುಂಡಿಯಲ್ಲಿ ಕೋಟಿ ಕೋಟಿ ಹಣ ಸಂಗ್ರಹ ಆಗಿದೆ. ಅಲ್ಲದೆ ನಂಜುಂಡೇಶ್ವರನಿಗೆ ಈ ಬಾರಿ ಪರಮ ಭಕ್ತರಿಂದ ಪತ್ರಗಳು ಸಹ ಸಲ್ಲಿಕೆ ಆಗಿರುವಂತದ್ದು. ಇದರಲ್ಲಿ ಒಂದು ವಿಶೇಷವಾದ ಪತ್ರ ಅಂತ ಸಹ ಹೇಳ್ಬೋದು. ಯಾಕಂತ ಹೇಳಿದ್ರೆ ಈ ಪರಮ ಭಕ್ತನೊಬ್ಬ ಬರೆದಿರುವಂತ ಪತ್ರ ಇದೀಗ ಎಲ್ಲೆಡೆ ಸದ್ದು ಮಾಡ್ತಾ ಇದೆ. ಅಂತದ್ದೇನಪ್ಪಾ ಬರೆದಿದ್ದಾನೆ ಆ ಪತ್ರದಲ್ಲಿ ಅಂತ ನೋಡೋದಾದ್ರೆ, ದರ್ಶನಕ್ಕೆ ಬರುವ ಲಕ್ಷಾಂತರ ಭಕ್ತರಿಗೆ ಕೆಟ್ಟ ವ್ಯವಸ್ಥೆಯಿಂದ ಪರಿಹಾರ ನೀಡುವಂತೆ ಆತ ಪತ್ರ ಬರೆದಿದ್ದಾನೆ. ನಿಜಕ್ಕೂ ಈತ ಬರೆದಿರುವಂತ ಪತ್ರವನ್ನ ನೋಡ್ತಾ ಇದ್ರೆ ಎಲ್ಲರೂ ಸಹ ಯಾಕೆ ಈ ತರ ಬರೆದಿದ್ದಾನೆ ಅನ್ನೋದು ಆ ಎಲ್ಲರೂ ಒಂದು ಪ್ರಶ್ನೆಯನ್ನ ಮಾಡ್ತಾ ಇರುವಂತದ್ದು. ಒಟ್ಟಾರೆಯಾಗಿ ಈ ಪತ್ರ ಇದೀಗ ಎಲ್ಲೆಡೆ ಸದ್ದು ಮಾಡ್ತಾ ಇದೆ.
ಕೂಡ ನೋಡಿದೆ, ನೀವು ಕೂಡ ಹೇಳ್ತಾ ಇದ್ದೀರಾ, ನೀವು ಕೂಡ ತೋರಿಸಿದ್ರಿ ಪತ್ರಗಳು. ಅದು ಸುಮಾರು ಗಮನಿಸಿದಾಗ ಸೇಮ್ ಹ್ಯಾಂಡ್ ರೈಟಿಂಗ್ ಅಂತ ನೀವು ಕೂಡ ಹೇಳಿದ್ರಿ, ಸೇಮ್ ಹ್ಯಾಂಡ್ ರೈಟಿಂಗ್ ಅಂತ ಕೂಡ ಹೇಳಿದ್ರಿ, ಅದ್ರಲ್ಲಿ ಯಾವುದೇ ಡೇಟ್ ಕೂಡ ಇಲ್ಲ ಅನ್ನೋದು ಕೂಡ ತಾವು ಹೇಳಿದ್ರಿ. ಅದರಿಂದ ಯಾವುದೇ ಪರ್ಟಿಕ್ಯುಲರ್ ಆಗಿ ಒಬ್ಬ ಸ್ಪೆಸಿಫಿಕ್ ವ್ಯಕ್ತಿ ಅವ್ರು ಯಾರು ಬರ್ದಿಲ್ಲ ಅನ್ನೋದನ್ನು ತಾವೇ ಕೂಡ ತಿಳಿಸಿದ್ದೀರ. ಅದರಿಂದ ನಾನು ತಮಗೆ ತಿಳಿಸೋದಿಷ್ಟೇ, ಯಾರು ಬರ್ದಿರ್ಲಿ, ರಾಜಕೀಯ ಪಿತೂರಿನೇ ಆಗಿರ್ಲಿ, ಅದರಲ್ಲಿ ಏನು ಅವ್ರೇನು ಕುಂದುಕೊರತೆಗಳು ಹೇಳ್ಕೊಂಡಿದ್ದಾರೆ ಅದನ್ನ ನಾವು ಗಮನದಲ್ಲಿ ಇಟ್ಕೊಂಡು ಅದ್ರ ಬಗ್ಗೆ ನಾವು ಕೆಲಸವನ್ನ ಮಾಡ್ತೇವೆ. ಯಾರೇ ಆಗಿರ್ಲಿ, ಏನೇ ರಾಜಕೀಯ ಪಿತೂರಿಗಳಾಗಿರ್ಲಿ, ಆ ಕುಂದುಕೊರತೆಗಳನ್ನ ನಾವು ಗಮನಿಸಿ ನಾವೇನ್ ಕ್ರಮ ತಗೋಬೇಕು ಅದ್ರ ಬಗ್ಗೆ ನಾವು ತಗೋತೇವೆ. ಯಾವುದೇ ನಮ್ಮ ಇ ಅವ್ರ ಹತ್ರ ಕೂಡ ಮಾತನಾಡಿದ್ದೇನೆ, ಅವರು ಕೂಡ ವ್ಯಕ್ತವನ್ನ ಪಡಿಸಿದ್ರು. ನಾನು ಅವ್ರಿಗೆ ಹೇಳಿದ್ದೇನೆ, ಏನೇ ಪತ್ರ ಆಗಿದ್ರು ಕೂಡ, ಎಷ್ಟೇ ಸೇಮ್ ಹ್ಯಾಂಡ್ ರೈಟಿಂಗ್ ಆಗಿದ್ರು ಕೂಡ, ಯಾವುದೇ ಡೇಟ್ ಇಲ್ಲದಿದ್ರು ಕೂಡ, ಯಾವುದೇ ವ್ಯಕ್ತಿಗೆ ಸಂಬಂಧ ಪಟ್ಟಿಲ್ದಿರೋ ಲೆಟರ್ ಆಗಿದ್ರು ಕೂಡ, ಅದರಲ್ಲಿ ಇರೋಂಥ ಕಂಟೆಂಟ್ ಅನ್ನ ನಾವು ಪರಿಗಣಿಸಿ ಏನು ಫೆಸಿಲಿಟೀಸ್ ಅನ್ನ ನಮ್ಮ ಭಕ್ತಾದಿಗಳಿಗೆ ನಾವು ಕೊಡಬೇಕು, ಅದನ್ನ ಕೊಡ್ಲಿಕ್ಕೆ ನಾವು ಈ ಅವರು ಎಲ್ಲ ಕೂತ್ಕೊಂಡು ಮತ್ತೊಮ್ಮೆ ಒಂದು ಮೀಟಿಂಗ್ ಅನ್ನ ಮಾಡಿ ಪೂರ್ಣವಾಗಿ ನಾವು ನಮ್ಮ ಭಕ್ತಾದಿಗಳನ್ನ ಸ್ಯಾಟಿಸ್ಫೈ ಮಾಡೋದಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನವನ್ನ ನಾವು ಮಾಡ್ತೀವಿ.